ಆತ್ಮೀಯ ವೀಕ್ಷಕರಿಗೆ ಬಾರ್ಕೂರಿನ ವಾರ್ತೆಗಳಿಗೆ ಸ್ವಾಗತ. ಬಾರ್ಕೂರಿನ ವಿದ್ಯಮಾನಗಳನ್ನು ತಿಳಿಸುವಂಥ ವಾರ್ತೆ ಬಾರ್ಕೂರು ವಾರ್ತೆಗಳು. ಬಾರ್ಕೂರು ಬೆಣ್ಣೆಕುದುರಿನ ಸ್ವಿಜಲ್ ಪುಟೋಡೋಗೆ ಮಿಸ್ ಗ್ಲೋಬಲ್ ಇಂಡಿಯಾ ಕಿರೀಟ. ಜುಲೈ 28ರ ಭಾನುವಾರದಂದು ರಾಜಸ್ಥಾನದ ಜೈಪುರದಲ್ಲಿ ಜರುಗಿದ ಮಿಸ್ ಗ್ಲೋಬಲ್ ಇಂಡಿಯಾ ಸೌಂದರ್ಯ ಸ್ಪರ್ಧೆಯಲ್ಲಿ ಬಾರಕೂರಿನ ಸ್ವೀಜಲ್ ಪುಟಾರ್ಡೋ ವಿಜೇತರಾಗಿದ್ದಾರೆ. ಈ ಸ್ಪರ್ಧೆಗೆ ದೇಶದ 60 ಸ್ಪರ್ಧಿಗಳನ್ನು ಆಯ್ಕೆ ಮಾಡಿ, ಅದರಲ್ಲಿ ಫೈನಲ್ಗೆ 16 ಉತ್ತಮ ಸ್ಪರ್ಧಿಗಳನ್ನು ಆಯ್ಕೆ ಮಾಡಿ, ಉತ್ತಮ 16 ಸ್ಪರ್ಧಿಗಳ ನಡುವೆ ನಡೆದ ಸ್ಪರ್ಧೆಯಲ್ಲಿ ವಿಜೇತರಾದ ಸ್ವೇಜಲ್ ಪುಟಾಡೋ ಅವರಿಗೆ ನಮ್ಮ ಚಾನಲ್ ಮೂಲಕ ಅಭಿನಂದನೆಗಳನ್ನು ತಿಳಿಸುತ್ತೇವೆ. ಅದೇ ರೀತಿ ಮುಂದೆ ಜರುಗುವ ವಿಶ್ವಮಟ್ಟದ ಮಿಸ್ ಗ್ಲೋಬಲ್ ಸ್ಪರ್ಧೆಯಲ್ಲಿ ನಮ್ಮ ದೇಶವನ್ನು ಪ್ರತಿನಿಧಿಸುವ ನಿಮಗೆ ನಮ್ಮ ಚಾನಲ್ ಪರವಾಗಿ ಶುಭ ಹಾರೈಕೆಗಳು. ಸಾಧನೆ ನಿರಂತರವಾಗಿದ್ದಾಗ ಯಶಸ್ಸು ಖಂಡಿತವಾಗಿ ದೊರೆಯುತ್ತದೆ ಅನ್ನೋದಕ್ಕೆ ಸ್ವಿಜಲ್ ಪುಟಾಡೋ ಅವರೇ ಮಾದರಿ. ಇನ್ನೂ 3 ಪ್ರಶಸ್ತಿಗಳನ್ನು ಅವರು ಮುಡಿಗೇರಿಸಿಕೊಂಡಿದ್ದಾರೆ. ಯಾವುದೆಲ್ಲ ಅಂದರೆ ಬೆಸ್ಟ್ ರ್ಯಾಂಪ್ ವಾಕ್, ಅದೇ ರೀತಿ ಬೆಸ್ಟ್ ಇನ್ ಈವ್ನಿಂಗ್ ಗೌನ್, ಅದೇ ರೀತಿ SS popular, ಹೀಗೆ 3 ಪ್ರಶಸ್ತಿಗಳು ಅವರನ್ನು ಅರಸಿ ಬಂದಿತ್ತು 2024ರಲ್ಲಿ. ಇದು 4ನೇ ಪ್ರಶಸ್ತಿ ಮಿಸ್ ಗ್ಲೋಬಲ್ ಇಂಡಿಯಾ. ನಮ್ಮ ಬಾರ್ಕೂರಿನ ಹೆಮ್ಮೆಯ ಪುತ್ರಿ ಸ್ವಿಜಲ್ ಪುಟಾಡೋ ಅವರಿಗೆ ಅಭಿನಂದನೆಗಳು. ಸಾಧನೆ ನಿರಂತರವಾಗಿರಲಿ, ಇನ್ನೂ ಬಹಳಷ್ಟು ಹೆಸರನ್ನು ಮಾಡಿ ನಮ್ಮ ಊರಿಗೆ, ನಮ್ಮ ದೇಶಕ್ಕೆ ಕೀರ್ತಿಯನ್ನು ತನ್ನಿ ಎನ್ನುವಂಥ ಶುಭ ಹಾರೈಕೆಗಳು ನಮ್ಮ ಚಾನಲ್ ಪರವಾಗಿ. ಬಾರಕೂರಿನ ಮೂಡುಕೆರೆಯ ಸಮೀಪ ರಸ್ತೆಗೆ ಬೀಳುವ ಸೂಚನೆ ನೀಡುತ್ತಿರುವ ವಿದ್ಯುತ್ ಕಂಬ. ಬಾರಕೂರಿನ ಕಲ್ಚಪ್ರದಿಂದ ಮೂಡುಕೇರಿ ರಸ್ತೆಯಾಗಿ ಬರುವಾಗ ಶ್ರೀ ನಾಗೇಶ್ವರ ದೇವಸ್ಥಾನದ ಕೆಳಗಡೆ ನಲ್ಕುದ್ರುಗೆ ಹೋಗುವ ದಾರಿಯ ಸಮೀಪ ಇರುವಂಥ ಎಲೆಕ್ಟ್ರಿಕ್ ಕಂಬ ರಸ್ತೆ ಕಡೆಗೆ ಮುಖ ಮಾಡಿ ಬಾಗಿದೆ. ಸಂಬಂಧಪಟ್ಟವರು ಇದರ ಬಗ್ಗೆ ಸೂಕ್ತ ಕ್ರಮವನ್ನು ಕೈಗೊಂಡು ಮುಂಬರುವ ಅನಾಹುತವನ್ನು ತಪ್ಪಿಸಬೇಕಾಗಿ ನಿಮ್ಮಲ್ಲಿ ಕೇಳಿಕೊಡುತ್ತದೆ. ಸೇವಾ ಸಂಗಮ ಟ್ರಸ್ಟ್ ರಿಜಿಸ್ಟರ್ಡ್ ಶ್ರೀ ನಾರಾಯಣಗುರು ಶಿಶು ಮಂದಿರ, ಇಲ್ಲಿ ಹೊಸ ಕಮಿಟಿಯ ರಚನೆ. ಸೇವಾ ಸಂಗಮ ಟ್ರಸ್ಟ್ ರಿಜಿಸ್ಟರ್ಡ್ ಶ್ರೀ ನಾರಾಯಣಗುರು ಶಿಶು ಮಂದಿರ, ಬದನಗುಳಿ, ಹೊಸಾಳ, ಬಾರ್ಕೂರು ಇದರ ಮಹಾಸಭೆಯು ದಿನಾಂಕ 28/7/2024ರಂದು ನಡೆದಿದ್ದು, ಮುಂದಿನ ಸಾಲಿನ ಆಡಳಿತ ಮಂಡಳಿಯ ರಚನೆ ಆಯಿತು. ಅಜೀವ ಗೌರವಾಧ್ಯಕ್ಷರಾಗಿ ಶ್ರೀಯುತ ಶ್ರೀ ಬಿ ಶ್ರೀನಿವಾಸ್ ಶೆಟ್ಟಿಗಾರ್ ಆಯ್ಕೆಯಾಗಿರುತ್ತಾರೆ. ಗೌರವಾಧ್ಯಕ್ಷರಾಗಿ ಯಶೋಧ ವಿ ಸುವರ್ಣ ಬದನಗುಳಿ, ಅಧ್ಯಕ್ಷರಾಗಿ ಕೃಷ್ಣ ಜಿ ಪೂಜಾರಿ ಬೆಣ್ಣೆಕುದುರು, ಕಾರ್ಯದರ್ಶಿಯಾಗಿ ಶ್ರೀ ಮಂಜುನಾಥ್ ಪೂಜಾರಿ ಹೊಸಾಳ, ಕೋಶಾಧಿಕಾರಿಯಾಗಿ ಶ್ರೀ ಸಂದೀಪ್ ಅಮೀನ್ ಕುರಾಡಿ, ಸಂಚಾಲಕರಾಗಿ ಶ್ರೀ ಸುಬ್ರಹ್ಮಣ್ಯ ಎನ್ ಪೂಜಾರಿ, ಉಪಾಧ್ಯಕ್ಷರಾಗಿ ಶ್ರೀಮತಿ ಪೂರ್ಣಿಮಾ ಎಸ್, ಆಂತರಿಕ ಲೆಕ್ಕ ಪರಿಶೋಧಕರು ಶ್ರೀ ಮನು ಪೂಜಾರಿ ಮತ್ತು ಶ್ರೀಮತಿ ಸೌಮ್ಯ, ಸಂಘಟನಾ ಕಾರ್ಯದರ್ಶಿಗಳಾಗಿ ಶ್ರೀಮತಿ ಸುಪ್ರೀತಾ ಎಸ್ ಪೂಜಾರಿ, ಶ್ರೀಮತಿ ಹೇಮಾ ಜಗನ್ನಾಥ್ ಪೂಜಾರಿ, ಶ್ರೀಮತಿ ನಿರ್ಮಲಾ ದಯಾನಂದ, ಶ್ರೀ ಅಶೋಕ್ ಪೂಜಾರಿ ಹೊಸಾಳ, ಶ್ರೀಮತಿ ವೀಣಾ ಎಸ್ ಪೂಜಾರಿ ಬೆಣ್ಣೆಕುದ್ರು, ಶ್ರೀ ಅರುಣ್ ಕುಮಾರ್ ಕಚ್ಚೂರು, ಶ್ರೀ ವಿನಯ್ ಕುಮಾರ್ ಸಭ್ಯ ಮೊಬೈಲ್ಸ್ ಬಾರ್ಕೂರು, ಶ್ರೀ ಶರಣ್ ಪೂಜಾರಿ ಹೊಸಾಳ ಆಯ್ಕೆಯಾಗಿರುತ್ತಾರೆ. ಗೌರವ ಸಲಹೆಗಾರರಾಗಿ ಶ್ರೀ ಸುಧಾಕರ್ ರಾವ್, ವೇದಮೂರ್ತಿ ಶ್ರೀ ಪ್ರಭಾಕರ್ ಬಾಯರಿ, ಶ್ರೀ ಜಯಾನಂದ್ ಎಂ ಪೂಜಾರಿ, ಶ್ರೀಮತಿ ಜಾಹ್ನವಿ ಎ ಪೂಜಾರಿ, ಶ್ರೀ ಸತೀಶ್ ಎಸ್ ಅಮೀನ್, ಶ್ರೀ ಸರ್ವೋತ್ತಮ ಪೂಜಾರಿ, ಶ್ರೀ ರತ್ನಾಕರ್ ಶೆಟ್ಟಿ, ಶ್ರೀ ಕುಶಾಲ ಪೂಜಾರಿ, ಶ್ರೀ ದೇವರಾಜ್ ಕೆ ಪೂಜಾರಿ ಆಯ್ಕೆಯಾಗಿರುತ್ತಾರೆ. ಶಿಶುಮಂದಿರದ ಆರ್ಥಿಕ ಮಹಾಪೋಷಕರನ್ನು ಮುಂದಿನ ಆಡಳಿತ ಮಂಡಳಿ ಸಭೆಯಲ್ಲಿ ಆಯ್ಕೆ ಮಾಡುವುದಾಗಿ ಸಭೆಯಲ್ಲಿ ತೀರ್ಮಾನಿಸಲಾಯಿತು. ಲಯನ್ಸ್ ಕ್ಲಬ್ ಬಾರ್ಕೂರು ಅವರ ಪದಗ್ರಹಣ ಕಾರ್ಯಕ್ರಮ. ಲಯನ್ಸ್ ಕ್ಲಬ್ ಬಾರ್ಕೂರು ಇದರ 2024 ಮತ್ತು 2025ನೇ ಸಾಲಿನ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ದಿನಾಂಕ 28/7/2024ನೇ ಆದಿತ್ಯವಾರ ಸಂಜೆ 7 ಗಂಟೆಗೆ ಸರಿಯಾಗಿ ಬ್ರಹ್ಮಾವರ ಸಿಟಿ ಸೆಂಟರ್ ಸಿಂಧೂರ ಸಭಾಂಗಣದಲ್ಲಿ ಜರುಗಿತು. 2024 ಮತ್ತು 25ನೇ ಸಾಲಿನ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಲಯನ್ ಶ್ರೀನಿವಾಸ್ ಶೆಟ್ಟಿ, ಕಾರ್ಯದರ್ಶಿಯಾಗಿ ಆಯ್ಕೆಯಾದ ಲಯನ್ ಉದಯ್ ಎಸ್ ಶೆಟ್ಟಿ, ಕೋಶಾಧಿಕಾರಿಯಾಗಿ ಆಯ್ಕೆಯಾದ ಲಯನ್ ಸಂತೋಷ್ ಶೆಟ್ಟಿ ಹಾಗೂ ಇನ್ನಿತರ ಪದಾಧಿಕಾರಿಗಳಿಗೆ ಪದಗ್ರಹಣ ಅಧಿಕಾರಿಯಾದ past district chief coordinator Lion Sunil Kumar Shetty ಅವರು ಪದಪ್ರದಾನ ಮಾಡಿದರು. ಈ ಸಂದರ್ಭದಲ್ಲಿ ಲಯನ್ ಪ್ರಕಾಶ್ ಶೆಟ್ಟಿ ವಲಯ ಅಧ್ಯಕ್ಷರು, ಲಯನ್ ಹರೀಶ್ ಬೆಳಿಂಜೆ ಪ್ರಾಂತೀಯ ಅಧ್ಯಕ್ಷರು, ನಿಕಟಪೂರ್ವ ಅಧ್ಯಕ್ಷರಾದ LN Praveen Kumar Shetty, ಕಾರ್ಯದರ್ಶಿ ಲಯನ್ ಶ್ರೀನಿವಾಸ್ ಶೆಟ್ಟಿ, ಕೋಶಾಧಿಕಾರಿ you Kotraswamy ಹಾಗೂ ಇನ್ನಿತರ ಗಣ್ಯರು ಉಪಸ್ಥಿತರಿದ್ದರು. ನೂತನ ಸದಸ್ಯರಾಗಿ ಶ್ರೀ ಸದಾಶಿವ ಹೆಗಡೆ ಸೇರ್ಪಡೆಗೊಂಡರು. ನ್ಯಾಷನಲ್ ಖಾಸಗಿ ಹಿರಿಯ ಪ್ರಾಥಮಿಕ ಶಾಲೆ ಹನೇಹಳ್ಳಿ ಬಾರ್ಕೂರು ಇಲ್ಲಿ 5ನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವ ಬಡ ಕುಟುಂಬದ ಮನೀಶ್ ಅವರ ವಿದ್ಯಾಭ್ಯಾಸಕ್ಕಾಗಿ ಧನ ಸಹಾಯ ನೀಡಲಾಯಿತು. ಹಾಗೂ ಈ ಬಾರಿಯ 10ನೇ ತರಗತಿಯ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿ ತೇರ್ಗಡೆ ಹೊಂದಿರುವ ಬಾರ್ಕೂರು ನ್ಯಾಷನಲ್ ಪದವಿ ಪೂರ್ವ ಕಾಲೇಜಿನ ಅಪೇಕ್ಷಾ ಅವರಿಗೆ ಪ್ರೋತ್ಸಾಹ ಧನ ನೀಡಲಾಯಿತು. ಇವರ ಅಧಿಕಾರ ಅವಧಿಯಲ್ಲಿ ಇನ್ನಷ್ಟು ಹೆಚ್ಚಿನ ಸಮಾಜಮುಖಿ ಕಾರ್ಯಕ್ರಮಗಳು ಹಮ್ಮಿಕೊಂಡು ಲಯನ್ಸ್ ಕ್ಲಬ್ ಬಾರ್ಕೂರು ಜನಮನ್ನಣೆ ಪಡೆಯಲಿ ಎಂದು ಶುಭ ಹಾರೈಸಿದರು. ಶ್ರೀ ಮಾಸ್ತಿಯಮ್ಮ ದೇವಸ್ಥಾನದಲ್ಲಿ ಮಹತ್ವದ ಸಭೆ. ಶ್ರೀ ಮಾಸ್ತಿಯಮ್ಮನವರ ದೇವಸ್ಥಾನ ಧರ್ಮಶಾಲೆ ಬಾರ್ಕೂರು. ಶ್ರೀ ದೇವಸ್ಥಾನದಲ್ಲಿ ಬರುವ ಆಗಸ್ಟ್ 9ನೇ ತಾರೀಕಿನಿಂದ ಡಿಸೆಂಬರ್ 22ನೇ ತಾರೀಕಿನ ತನಕ ವಿವಿಧ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳು ಜರುಗುವ ಕಾರಣ ಮಾಸ್ತಿಯಮ್ಮ ಚಿಣ್ಣರ ಬಳಗದ ಮಕ್ಕಳ ಪೋಷಕರ ಮತ್ತು ಮಾಸ್ತಿಯಮ್ಮ ಮಹಿಳಾ ಬಳಗದ ಸದಸ್ಯರು ಹಾಗೂ ಭಜನಾ ಗುರುಗಳಾದ ಶ್ರೀ ರಾಘವೇಂದ್ರ ರಾವ್ ಇವರ ಉಪಸ್ಥಿತಿಯಲ್ಲಿ ವಿಶೇಷ ಸಭೆ ಜರುಗಿತು. ಬಾರ್ಕೂರಿನ ವಿದ್ಯಮಾನಗಳನ್ನು ತಿಳಿಯುವಂತಹ ಈ ಬಾರ್ಕೂರು ವಾರ್ತೆ ವೀಕ್ಷಿಸಿದ ತಮಗೆಲ್ಲರಿಗೂ ಪ್ರೀತಿಯ ಧನ್ಯವಾದಗಳು. ಹಾಗೆ ಮುಂದಿನ ವಾರ್ತೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ವಂದನೆಗಳು.